भारत माता की, सनातन हिंदू धर्म की।
ಧಿಕ್ಕಾರ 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 ಧಿಕ್ಕಾರ. ಭಾರತ್ ಮಾತಾ ಕಿ. ಮುಂದಕ್ಕೆ ಈ ಪ್ರತಿಭಟನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಾರ್ಯಕರ್ತರೇ ಹಾಗೂ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಈ ರಾಜ್ಯದಲ್ಲಿ ಹಿಂದೂ ವಿರೋಧಿ ಕೃತ್ಯಗಳು ಪ್ರತಿದಿನ ಜಾಸ್ತಿ ಆಗ್ತಾ ಇದೆ. ಸರ್ಕಾರ ಅಧಿಕಾರಕ್ಕೆ ಬರುವ ಮೊದಲು ಬಜರಂಗ ದಳವನ್ನು ನಿಷೇಧ ಮಾಡ್ತೇವೆ ಎಂಬ ಹೇಳಿಕೆಯನ್ನು ಕೊಟ್ಟರು. ಆನಂತರ ಈ ಕರ್ನಾಟಕ ರಾಜ್ಯದಲ್ಲಿ ಹನುಮಾನ್ ಚಾಲೀಸ ಹಾಡು ಹಾಡಿದ್ದಕ್ಕೆ ಹಲ್ಲೆ ಆಯಿತು, ಜೈ ಶ್ರೀರಾಮ್ ಘೋಷಣೆ ಹಾಕಿದ್ದಕ್ಕೆ ಹಲ್ಲೆ ಆಯಿತು. ಹಿಂದೂ ಕಾರ್ಯಕರ್ತರ ಮೇಲೆ ನಿತ್ಯ ನಿರಂತರ ಹಲ್ಲೆ, ಬೆದರಿಕೆ ಪ್ರಕರಣಗಳು ನಡೆಯಿತು. ಅದರ ಮುಂದುವರಿದ ಭಾಗ ಉಳ್ಳಾಲದ ಮುಡುಪಿನಲ್ಲಿ ರಸ್ತೆಯನ್ನು ಬಂದ್ ಮಾಡಿ ಇಫ್ತಾರ್ ಕೂಟವನ್ನು ನಡೆಸಿದರು. ಆ ನಂತರ ಆ ಮುಸಲ್ಮಾನ ಜಿಹಾದಿಗಳಿಗೆ ಈ ರಾಜ್ಯದಲ್ಲಿ ನಮ್ಮ ಪರವಾಗಿರುವ ಸರ್ಕಾರ ಇದೆ ಎಂಬ ನಂಬಿಕೆ ಬಂತು. ಆ ನಂತರ ಮಂಗಳೂರಿನ ಕಂಕನಾಡಿಯ ಆ ಬಾಲಿಕಾಶ್ರಮ ರೋಡಿನಲ್ಲಿರುವ ಮಸೀದಿಯ ಮುಂದೆ ರೋಡಿನಲ್ಲಿ ನಮಾಜನ್ನು ಮಾಡ್ತಾರೆ. ಅದಕ್ಕೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವಿರೋಧವನ್ನು ಮಾಡ್ತದೆ, ಮನವಿಯನ್ನು ಕೊಡ್ತದೆ. ಆನಂತರ ಅದಕ್ಕೆ ಸುಮೋಟು ಕೇಸು ದಾಖಲಾಗುತ್ತೆ. ಆನಂತರ ಕಮಿಷನರ್ ಹೇಳ್ತಾರೆ ಅದು ಅಚಾತುರ್ಯದಿಂದ ನಡೆದಿದೆ, ಅಲ್ಲಿ ಮಸೀದಿ ಒಳಗೆ ಹೋಗ್ಲಿಕ್ಕೆ ಅವರಿಗೆ ಜಾಗ ಇರಲಿಲ್ಲ, ಹಾಗಾಗಿ ರೋಡ್ ಸೈಡಲ್ಲಿ ಇದು ಅವರು ನಮಾಜನ್ನು ಮಾಡಿದ್ರು ಅಂತ. ಅದು ಕೂಡ ಉತ್ತರ ಭಾರತದ ಕಾರ್ಮಿಕರು ಅಂತ. ಪೊಲೀಸ್ ಅಧಿಕಾರಿಗಳಿಗೆ ಒಂದು ಮಾತನ್ನು ಹೇಳಬೇಕು, ಆ ಏನು ಬಾಲಿಕಾಶ್ರಮ ರೋಡಿನಲ್ಲಿರುವ ಆ ಮಸೀದಿಯ ಅಕ್ಕಪಕ್ಕದಲ್ಲಿರುವ ಎಲ್ಲ ಫ್ಲ್ಯಾಟ್ಗಳಲ್ಲಿ ಯಾರು ತುಂಬಿದ್ದಾರೆ ಅಂದರೆ ಪ್ರಶಾಂತ್ ಪೂಜಾರಿ ಹತ್ಯೆ ಪ್ರಕರಣದ ಆರೋಪಿ ಕೂಡ ಇದ್ದದ್ದು ಅದೇ ಫ್ಲ್ಯಾಟಿನಲ್ಲಿ. ಮಂಗಳೂರಿನಲ್ಲಿ ರಾಷ್ಟ್ರೀಯ ತನಿಖಾ ದಳ ಬಂದು ರೈಡ್ ಮಾಡಿದಾಗ ಅಲ್ಲಿ ಶಂಕಿತ ಭಯೋತ್ಪಾದಕ ಸಿಕ್ಕಿದ್ದು ಕೂಡ ಅದೇ ಫ್ಲ್ಯಾಟಿನಲ್ಲಿ. ದೇಶದ್ರೋಹಿ ಸಂಘಟನೆ PFI ಬಂದಾದಾಗ ಅಲ್ಲಿ PFIನ ಒಬ್ಬ ಪ್ರಭಾವಿ ಮುಖಂಡ ಅಡಗಿ ಕೂತದ ಕೂಡ ಅದೇ ಫ್ಲ್ಯಾಟಿನಲ್ಲಿ, ಅದೇ ಮಸೀದಿಯ ಪಕ್ಕದಲ್ಲಿ. ಇವತ್ತು ನಾವು ಪೊಲೀಸ್ ಅಧಿಕಾರಿಗಳ ಜೊತೆ ನಾವು ಇವತ್ತು ಹೇಳ್ತಾ ಇದ್ದೇವೆ, ನಮಗೆ ಇವತ್ತು ಅಲ್ಲಿ ಸಂದೇಹ ಇದೆ, ಅಲ್ಲಿ ದೇಶ ವಿರೋಧಿ ಕೃತ್ಯ ಮಾಡುವ ಪ್ರತಿಯೊಬ್ಬರು ಕೂಡ ಆ ಮಸೀದಿಯ ಅಕ್ಕಪಕ್ಕದಲ್ಲಿ ಇದ್ದಾರೆ.
ಅದರ ಮೇಲೆ ಕಾನೂನು ಕ್ರಮ ಆಗಬೇಕು ಅಂತ. ಇವತ್ತು ಪೊಲೀಸ್ ಅಧಿಕಾರಿಗಳಿಗೆ ಮತ್ತೊಂದು ಪ್ರಶ್ನೆ ಕೇಳ್ತಿದ್ದೇವೆ. ಸುಮಾರು 30-40 ವರ್ಷಗಳಿಂದ ಆ ರೋಡ್ ಬಾಲಿಕಾಶ್ರಮ ರೋಡು ಅಂತ ಇತ್ತು. ಇವತ್ತು ಅದು ಬೋರ್ಡ್ ಇಲ್ಲ. ಆಗ ತೆಗೆದವರು ಯಾರು? ಅದೇ ಮಸೀದಿಯ ಏನು ಮೌಲ್ಯಗಳು ಯಾರಿದ್ದಾರೆ, ಆ ಮಸೀದಿಯ ಜಮಾತಿನ ಪ್ರಮುಖರು ಯಾರಿದ್ದಾರೆ, ಅವರೇ ಇವತ್ತು ಆ ಬೋರ್ಡನ್ನು ತೆಗೆದಿದ್ದಾರೆ. ಇವತ್ತು ಪ್ರಶ್ನೆ, ಇವರು ಪೊಲೀಸ್ ಅಧಿಕಾರಿ ಹತ್ರ ಪ್ರಶ್ನೆ ಮಾಡ್ಬೇಕಲ್ವಾ? ಇವತ್ತು ಪ್ರಶ್ನೆ ಮಾಡಿದ ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರ ಮೇಲೆ ಕೇಸನ್ನು ಮಾಡ್ತಾರೆ. ಪೊಲೀಸರಿಗೆ ಒಂದು ಮಾತು ಗೊತ್ತಿರಲಿ, ಒಬ್ಬ ಶರಣ್ ಪಂಪಲ್ ಮೇಲೆ ಕೇಸ್ ಹಾಕಿ ಅವರ ಕೆಲಸ ಮಾಡುವುದನ್ನು ನೀವು ಸುಮ್ಮನೆ ಕೂತ್ಕೊಳ್ಳಿಸಬಹುದು ಎಂದು ನೀವು ಭಾವಿಸಿದ್ರೆ ಅದು ನಿಮ್ಮ ಭ್ರಮೆ. ಹನುಮಾನ್ ಚಾಲೀಸ ಪಠಣ ಏನು ಹೇಳಿದ್ದಾರೆ, ಶುಕ್ರವಾರದ ದಿನ ನಾವು ಹನುಮಾನ್ ಚಾಲೀಸ ಪಠಣ ಮಾಡ್ತೇವೆ ಎಂದು ಏನು ಹೇಳಿದ್ದಾರೆ, ಇವತ್ತು ಕೇವಲ ಸಾಂಕೇತಿಕವಾಗಿ ಇಲ್ಲಿ ನಾವು ಇವತ್ತು ಸೇರಿದ್ದೇವೆ. ಇನ್ನು ಮುಂದೆ ಅಂತಹ ಘಟನೆಗಳು ನಡೆದ್ರೆ ಇಲ್ಲಿ ಎಲ್ಲ ಸೇರಿದ ಎಲ್ಲ ಕಾರ್ಯಕರ್ತರು ಆ ಮಸೀದಿಯ ಮುಂದೆ ಖಂಡಿತವಾಗಿಯೂ ಹನುಮಾನ್ ಚಾಲೀಸ ಪಠಣ ಮಾಡೇ ಮಾಡ್ತಾರೆ. ಇವತ್ತು ಕೈಯಲ್ಲಿ ಕೇವಲ ಧ್ವಜ ಇದೆ, ಆದ್ರೆ ಇನ್ನೊಂದು ಸಲ ಹನುಮಾನ್ ರಸ್ತೆ ಬದಿಯಲ್ಲಿ ನಮಾಜು ಮಾಡಿದ್ರೆ ಕೈಯಲ್ಲಿ ಧ್ವಜ ಇರಲ್ಲ, ಬದಲಾಗಿ ಕೈಯಲ್ಲಿ ದಂಡ ಇರುತ್ತೆ. ನೀವು ಆಲೋಚನೆ ಮಾಡಿ. ಈ ಮಂಗಳೂರಿನ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂತ ಪೊಲೀಸ್ ಇಲಾಖೆ ಈ ಬಗ್ಗೆ ಗಮನ ಹರಿಸಬೇಕು. ಅದರ ಜೊತೆ ಇವತ್ತು ಕೇವಲ ಪ್ರಶ್ನೆ, ನಮಾಜಿನ ಬಗ್ಗೆ ಪ್ರಶ್ನೆ ಮಾಡಿದಕ್ಕೆ ಕೆಲವು ಜಿಹಾದಿ ನಾಯಿಗಳು ಇವತ್ತು ಬಜರಂಗ ದಳದ ವತಿಯಿಂದ ನಡೆದಂತ ಭಜನೆ ಆಗಿರ್ಬೋದು ಅಥವಾ ಸಂಘದ ಪ್ರಾರ್ಥನೆಯ ವಿಡಿಯೋಗಳನ್ನು ಪೊಲೀಸರಿಗೆ ತೋರಿಸಿ ಸುಮೋಟೋ ಕೇಸು ದಾಖಲೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈ ಕಳೆದ ಇಷ್ಟು ವರ್ಷಗಳಿಂದಲೂ ಕೂಡ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಆಗಿರ್ಬೋದು ಅಥವಾ ಎಲ್ಲ ಹಿಂದೂ ಸಮಾಜ ಯಾವುದೇ ಒಂದು ಕಾರ್ಯಕ್ರಮ ನಡೆಸುತ್ತಿದ್ರು ಕೂಡ ಪೊಲೀಸರ ಅನುಮತಿಯನ್ನು ತೆಗೆದುಕೊಂಡು ನಡೆಸ್ತಿತ್ತು. ಇಂದು ಕೂಡ ನಡೆಸ್ತಾ ಬಂದಿದೆ. ಹಾಗೆ ಮುಸಲ್ಮಾನರು ನಡೆಸುವಂತಹ ಕೂಡ ಈ ನಮಾಜು ಕೂಡ ಇನ್ನು ಮುಂದೆ ಕೂಡ ಪೊಲೀಸರ ಅನುಮತಿಯ ಮೂಲಕನೇ ನಡೀಬೇಕು. ಬಾವುಟಗುಡ್ಡೆ ಆಗಿರ್ಬೋದು, ಪಂಪಲ್ ಆಗಿರ್ಬೋದು, ಅತ್ತಾವರದಂತ ಜಾಗ ಆಗಿರ್ಬೋದು, ಎಲ್ಲ ಶುಕ್ರವಾರ ದಿನ ಮಧ್ಯಾಹ್ನ ದಿನ ಬಂದ್ ಮಾಡ್ತಾರೆ, ರೋಡ್ಗಳನ್ನು ಬಂದ್ ಮಾಡ್ತಾರೆ. ಇನ್ನು ಮುಂದೆ ಅದು ನಡಿಬಾರ್ದು. ಇನ್ನು ಮುಂದೆ ಅದು ನಡೀದ್ರೆ ನಮಾಜ್ ಮಾಡ್ಲಿಕ್ಕೆ ಯಾರ ಅನುಮತಿ ಬೇಕಿಲ್ಲ ಅಂತ ಪೊಲೀಸರು ಹೇಳ್ತಾರೆ. ಇನ್ನು ಮುಂದೆ ಹನುಮಾನ್ ಚಾಲೀಸ ಪಠಣ ಮಾಡ್ಲಿಕ್ಕೆ ಕೂಡ ಯಾರ ಅನುಮತಿ ಕೂಡ ನಾವು ತೆಗೆದುಕೊಳ್ಳುವುದಿಲ್ಲ. ಇನ್ನು ಮುಂದೆ ರೋಡಿನಲ್ಲಿ ನಮಾಜು ಯಾವುದೇ ಒಬ್ಬ ಮುಸಲ್ಮಾನ ಮಾಡಿದ್ರೆ ಬಜರಂಗದಳ ಪ್ರತಿಯೊಂದು ಮಸೀದಿಯ ಮುಂದೆ ಕೂಡ ಹನುಮಾನ್ ಚಾಲೀಸ ಪಠಣ ಮಾಡುತ್ತದೆ ಎಂಬ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಈ ಮಂಗಳೂರಿನಲ್ಲಿ ಶಾಂತಿ ಕಾಪಾಡಲಿಕ್ಕೆ ಏನೆಲ್ಲ ಪೊಲೀಸ್ ಅಧಿಕಾರಿಗಳ ಸಹಾಯ ಬೇಕು ಅದನ್ನೆಲ್ಲ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮಾಡ್ತದೆ. ಅದನ್ನು ಬಿಟ್ಟು ಇಲ್ಲಿ ಇಲ್ಲ ಶಾಂತಿ ಕಾಪಾಡಲಿಕ್ಕೆ ಆಗುದಿಲ್ಲ, ಇಲ್ಲಿ ಮುಸಲ್ಮಾನರು ನಮ್ಮ ವಿರುದ್ಧ ಇದು ಮಾಡ್ತಾರೆ, ಸವಾಲುಗಳನ್ನ ಎದುರು ಹಾಕ್ತಾರೆ, ನಮ್ಮ ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡ್ತಾರೆ ಅಂತ ಆದರೆ ಎಲ್ಲ ಸವಾಲುಗಳನ್ನು ಎದುರಿಸಲಿಕ್ಕೆ ಭಜರಂಗದಳ ತಯಾರಾಗಿದೆ ಎಂದು ಎಚ್ಚರಿಕೆಯನ್ನು ಈ ಸಂದರ್ಭ ಹೇಳುತ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಾಗ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ.